ಅಧಿಕಾರದಲ್ಲಿದ್ದವರು ಏನಾದರೂ ಮಾತಾಡಿದರೆ, ಅಧಿಕಾರದಲ್ಲಿ ಈಗ ಇಲ್ಲದೆ ಇರ್ಬೋದು, ಹಿಂದೆ ಇದ್ದವರು. ನಾನು ಅದಕ್ಕೆ ಒಂದು ಇಂಗ್ಲಿಷ್ನಲ್ಲಿ ಒಂದು ಮಾತನ್ನು ಓದಿದ್ದೆ, "Where law ends, tyranny begins." ಎಲ್ಲಿ ಕಾನೂನು ಅಂತ್ಯ ಆಗ್ತದೆ, ಆಗುವಂಥದ್ದು ದೇಶದಲ್ಲಿ ದೊಡ್ಡ ಗಲಭೆ ಆಗಬಹುದು. ಅದಕ್ಕೆ ಯಾರು ರಕ್ಷಣೆಯನ್ನು ಮಾಡ್ಲಿಕ್ಕೆ ಬೇಕಾಗುದು? ಯಾರು? ನಮಗೆ ಪೊಲೀಸ್ನವರೇ ಬೇಕಾಗುವಂಥದ್ದು. ನಮ್ಮ ವ್ಯವಸ್ಥೆ ಇರುವಂಥದ್ದೇ ಪೊಲೀಸ್ ಇದು. ಈ ಸರ್ಕಾರ ಆ ಸರ್ಕಾರ ಪ್ರಶ್ನೆ ಇಲ್ಲ, ಯಾವ ಸರ್ಕಾರದ ಅದೇ ಪೊಲೀಸ್ನವರು ಅದೇ ಅಧಿಕಾರಿಗಳಿರುವಂಥದ್ದು. ಆದರೆ ನಾವು ಮಾತನಾಡುವಾಗ ಆ ಆವೇಶದಲ್ಲಿ ಅವರ ಬಗ್ಗೆ ಮಾತಾಡಿದಾಗ ಅದನ್ನೇ ಹೇಳಿದ್ದು ನಾನು, ಟಿರನಿ ಬಿಗಿನ್ಸ್ ಅಂತ. ಕೊನೆಗೆ ಅಂತ್ಯ ಏನಂತ ಹೇಳಿದರೆ ಬಹಳ ಕಷ್ಟಕರವಾಗ್ಬೋದು. ಆಡಳಿತ ವ್ಯವಸ್ಥೆಯನ್ನ ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗುವಂಥದ್ದು ಆಗ್ಬೇಕಾಗ್ತದೆ ಅನ್ನೋದ್ರ ಬಗ್ಗೆ ನಾವು ನೀವೆಲ್ಲ ಆಲೋಚನೆಯನ್ನು ಮಾಡಬೇಕಾಗ ಇಷ್ಟೇ. ಯಾವುದಾದ್ರೂ ತಪ್ಪನ್ನು ಮಾಡಿದಾಗ ಯಾರು, ನಾನೇ ಆಗಲಿ ನೀವೇ ಆಗಲಿ, ಕಾನೂನು ಅದನ್ನ ಕೈಗೆ ತಗೊಳ್ಳಲಿಕ್ಕೆ ನಮಗೆ ಅಧಿಕಾರ ಇಲ್ಲ. ಕಾನೂನಿನ ಅಡಿಯಲ್ಲಿ ಪೊಲೀಸ್ನವರಿಗೆ ನಾವು ಹಸ್ತಾಂತರ ಮಾಡಬೇಕು, ಅದನ್ನ ಅವರು ಕ್ರಮ ತಗೊಳ್ಬೇಕಾಗ್ತದೆ. ಅದನ್ನು ಬಿಟ್ಟು ಇನ್ನೂ ಹಲವು ಚರ್ಚೆಗಳಾಯಿತು, ಅದನ್ನು ವಾಪಸ್ ತಗೊಳ್ಬಹುದು ಅಂತ ನಾನು ಮೊನ್ನೆ ಹೇಳಿಕೆಯನ್ನು ಕೊಟ್ಟಿದ್ದೆ. ಮಾನ್ಯ ರಮೇಶ್ ಕುಮಾರ್ ಅವರೇ, ಒಂದು ಸಲ ಕೇಸು ದಾಖಲಾದ ಮೇಲೆ ಅದು ನ್ಯಾಯಾಲಯಕ್ಕೆ ಬಿಟ್ಟಂಥದ್ದು. ಯಾವ ವ್ಯಕ್ತಿಗೂ ಕೇಸನ್ನು ವಾಪಸ್ ತಗೊಳ್ಳಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತದ್ದು. ಯಾಕಂದ್ರೆ ಜನರ ಮನಸ್ಸಿಗೆ ತಪ್ಪು ಭಾವನೆಯನ್ನು ಕೊಟ್ಟು ಯಾಕೆ ವಾಪಸ್ ತಗೊಳ್ಳಿಲ್ಲ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಬಾರ್ದು. ಯಾವುದು ಕಾನೂನಿನ ಅಡಿಯಲ್ಲಿ ತಗೊಳ್ಬೇಕು, ಕಾನೂನಿನ ಅಡಿಯಲ್ಲಿ ತಗೊಳ್ಬೇಕಾಗ್ತದೆ. ಎರಡು ಕಡೆಯಲ್ಲಿ ಯಾವುದು ತಪ್ಪಾಗಿದೆ, ಎರಡು ಕಡೆಯಲ್ಲಿ. ಭಾರತ ಸಂವಿಧಾನ ಅಡಿಯಲ್ಲಿ ಇಲ್ಲದಿದ್ದಂತೆ ಯಾವ ಕಾನೂನನ್ನು ಕೋರ್ಟ್ನವರು ಒಪ್ಪುವುದಿಲ್ಲ. ಅದಕ್ಕೋಸ್ಕರ ಇವರು ಕಾನೂನನ್ನ ಸಂವಿಧಾನವನ್ನು ತಿದ್ದುಪಡಿ ಮಾಡಬೇಕಂತ ಇಲ್ಲ. ಎಲ್ಲಿಯಾದರೂ ಬದಲಾವಣೆಗಳಾಗಬೇಕಿದ್ರೆ ತಿದ್ದುಪಡಿಯನ್ನು ತರಬೇಕು, ಒಂದು ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಮಾಡ್ಬೋದು. ಬಿಟ್ಟರೆ ಇಡೀ ಸಂವಿಧಾನವನ್ನು ಬದಲಾವಣೆಯನ್ನು ಮಾಡ್ತಂತ ಅವ್ರಿಗೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಯಾವತ್ತೂ ಆಗೋದಿಲ್ಲ, ಯಾಕಂದ್ರೆ ಜನ ಇದಕ್ಕೆಲ್ಲ ಒಪ್ಪುವುದಿಲ್ಲ. ಎಂತೆಂಥ ಹೋರಾಟಗಳಾಗಿದೆ, ಬದಲಾವಣೆಗಳು ಮಾಡಲಿಕ್ಕೆ ಜನ ಸುಮ್ಮನೆ ಕೂತ್ಕೊಳ್ಳೋದಿಲ್ಲ ಅಂತ. ಯಾಕಂದ್ರೆ ಇವತ್ತು ನಾವೆಲ್ಲರೂ ಎಣಿಸುವಂಥದ್ದು ಕೇವಲ ನಮ್ಮ ಜಿಲ್ಲೆದು ಮಾತ್ರ, ಆ ಬದಿ ಜಿಲ್ಲೆದು ಮಾತ್ರ ಅಲ್ಲ, ಇಡೀ ರಾಜ್ಯ ಇಡೀ ದೇಶದ ಜನ ಯಾವ ರೀತಿಯಲ್ಲಿ ಅರ್ಥವನ್ನು ಮಾಡ್ಕೊಳ್ತಾರೆ, ತೀರ್ಮಾನವನ್ನು ತಗೊಳ್ತಾರೆ. ಯಾಕಂದ್ರೆ ಒಂದು ಹಿಂದೆ ಜಯಪ್ರಕಾಶ್ ನಾರಾಯಣ್ ಅವರ ಹೋರಾಟವನ್ನು ನಾವು ಕಂಡಿದ್ದೇವೆ, ನಾವೆಲ್ಲ ಅದರಲ್ಲಿ ಭಾಗವಹಿಸಿದವರು.
ಅದರೊಟ್ಟಿಗೆ ಬೇರೆ ಬೇರೆ ಹೋರಾಟವನ್ನು ಕಂಡಾಗ ಜನ ಸಮಯಕ್ಕೆ ಸರಿಯಾಗಿ ಎಚ್ಚೆತ್ಕೊಳ್ತಾರೆ, ಸರಿಯಾದ ತೀರ್ಮಾನವನ್ನು ತಗೊಳ್ತಾರೆ ಅನ್ನೋ ನನ್ನ ನಂಬಿಕೆ. ಅದು ನಿಮ್ಮೆಲ್ಲರ ನಂಬಿಕೆ ಆಗ್ಬೇಕು. ಯಾವುದು ಬದಲಾವಣೆಯನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ ಅಂತ ಹೇಳ್ತಾ, ಒಂದು ವೇಳೆ ಅಂತ ಸ್ಥಿತಿ ಬಂದಾಗ ಏನಾಗ್ಬೋದು, ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಉಳಿದ, ಯಾಕಂದ್ರೆ ನಾನು ಇದನ್ನು ಒಂದು ತಮ್ಮ ಮೊನ್ನೆ ವಿಧಾನಸಭೆಯಲ್ಲಿ ನಡೆದ ಘಟನೆ ಬಗ್ಗೆ ನಾನು ಒಂದು ಸ್ವಲ್ಪ ಮಾತಾಡಬೇಕು. ನನಗೆ ಅಧ್ಯಕ್ಷರಾಗಿದ್ದವರು ಮಾನ್ಯ ರಮೇಶ್ ಕುಮಾರ್ ಅವರು. ಯಾವತ್ತೂ ಈ ರೀತಿಯ ಪರಿಸ್ಥಿತಿ ನಿರ್ಮಾಣ ಆಗಲಿಲ್ಲ. ಒಂದು ಬಜೆಟ್ನ ಬುಕ್ಕನ್ನು ಹರಿದು ಪೀಠದ ಮೇಲೆ ಹೋಗಿ ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗಳಲ್ಲ, ಅಧ್ಯಕ್ಷರ ಪೀಠ ಏನಿದೆ ಅದಕ್ಕಿಂತ ದೊಡ್ಡ ಸ್ಥಾನವೇ ಇಲ್ಲ, ಅಲ್ಲಿ ಹೋಗಿ ಹರಿದು ಬಿಸಾಡಿದ್ರಲ್ಲ. ನಾನು ಅವರನ್ನ ತಪ್ಪು ಅಂತ ಹೇಳುವುದಿಲ್ಲ, ಅವರನ್ನು ಆಯ್ಕೆ ಮಾಡಿ ಕಳಿಸಿದ್ರಲ್ಲ ಅವರು ತಪ್ಪು ಅಂತ ನಾನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ನಾವು ಆಲೋಚನೆಯನ್ನ ಮಾಡಬೇಕು, ನಮ್ಗೆ ಎಂತ ಪ್ರತಿನಿಧಿ ಬೇಕಂತ. You can't get a better representative than what you have elected ಅಂತ ನಾನು ಹೇಳಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ. ನೀವು ಆಯ್ಕೆ ಮಾಡಿದ್ದಕ್ಕಿಂತ ಒಳ್ಳೆಯ ಪ್ರತಿನಿಧಿಯನ್ನ ನಿಮ್ಗೆ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. ಆಯ್ಕೆ ಮಾಡಿದ ಮೇಲೆ ಏನ್ ಮಾಡ್ಬೋದು? 5 ವರ್ಷಗಳ ಕಾಲ ಮನೇಲಿ ಕೂತ್ಕೊಂಡು ಬೈಬೋದು ಅಷ್ಟೇ ನಿಮಗೆ, ಎಂತ ಮಾರ್ರೆ ಇವರು ಅಂತ. ಅದಕ್ಕಿಂತ ದೊಡ್ಡದು ಏನನ್ನೂ ಮಾಡ್ಲಿಕ್ಕೆ ಸಾಧ್ಯ ಆಗುದಿಲ್ಲ. ಅದಕ್ಕೋಸ್ಕರ ಸ್ವಲ್ಪ ಆಲೋಚನೆಯನ್ನ ಮಾಡಿ. ಮೊನ್ನೆ ಒಬ್ರು ನನಗೆ ಬರೆದಿದ್ರು, ಶಾಸಕರ PA ಅಂತ, ನಂಗೆ ಗೊತ್ತಿಲ್ಲ, ನಾನು ಅದು ನೋಡ್ಲಿಲ್ಲ. ಹಿಂದೆ ಆದಿ ಉಡುಪಿಯಲ್ಲಿ ನಡೆದಂತ ಘಟನೆ ಬಗ್ಗೆ ನಾನು ವಿಧಾನಸಭೆಯಲ್ಲಿ ಎತ್ತಿದ್ದೆ. ವಿಷಯಗಳನ್ನು ಹಾಕಿದಾಗ ಜನರಿಗೆ ಮುಟ್ತದೆ. ಜನ ಈಗ ಬಯಸುವಂಥದ್ದೇ ಒಳ್ಳೆಯ ವಿಷಯಗಳನ್ನು ಬಿಟ್ಟರೆ ಇನ್ನೊಬ್ಬರನ್ನ ಟೀಕೆ ಮಾಡೋದನ್ನು ನಾನು ಕೆಲವು ಸಲ ಹಾಕ್ತೇನೆ. ಒಳ್ಳೆಯ ಭಾಷೆಯನ್ನು ಉಪಯೋಗ ಮಾಡಿ ಅಂತ ಹಾಕ್ಲಿಕ್ಕೆ ಶುರು ಮಾಡಿದ್ದೇನೆ ನಾನು. ಅದಕ್ಕೋಸ್ಕರ ದಯವಿಟ್ಟು ಎಲ್ಲರೂ ಒಳ್ಳೆಯ ಭಾಷೆಯನ್ನು ಉಪಯೋಗ ಮಾಡುವ, ಇನ್ನೊಬ್ಬರಿಗೆ ಟೀಕೆಯನ್ನು ಮಾಡೋದು ಬೇಡ. ನಿಮಗೆ ಸಾಧ್ಯ ಆದ್ರೆ ಒಳ್ಳೆಯ ಕೆಲಸವನ್ನು ಮಾಡಿ, ಮಾಡದೇ ಇದ್ರೆ ಬೇರೆಯವರು ಮಾಡಿದ್ದನ್ನು ಟೀಕೆಯನ್ನು ಮಾಡಬೇಡಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದ್ಸಲ ನನ್ನ ಮಾತನ್ನು ಮುಗಿಸ್ತೇನೆ. ಜೈ.